ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮಸ್ತ್ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಇತ್ತೀಚೆಗೆ ಆರಂಭವಾಗಿದ್ದ ವಧು ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನು ಹೇಳಿದೆ. ಈ ಧಾರಾವಾಹಿಯ ಮುಕ್ತಾಯಕ್ಕೆ ಯಾರು ಹೊಣೆ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡುತ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಈ ಧಾರಾವಾಹಿನ ಇಷ್ಟಪಡೋದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಕಲರ್ಸ್ ಕನ್ನಡ ವಾಹಿನಿಯ ಬಿಸ್ನೆಸ್ ಹೆಡ್ ಆಗಿದ್ದ ಪರಮೇಶ್ವರ್ ಗುಂಡ್ಕಲ್ ಅವರ ನಿರ್ದೇಶನದಲ್ಲಿ ಮತ್ತು ಪಾರು ಧಾರಾವಾಹಿ ಖ್ಯಾತಿಯ ದಿಲೀಪ್ ರಾಜ್ ಅವರ ನಿರ್ಮಾಣದಲ್ಲಿ ಮೂಡಿಬರುತ್ತಿದ್ದ ವಧು ಧಾರಾವಾಹಿಯು ಅತ್ಯಂತ ಕಡಿಮೆ ಸಮಯದಲ್ಲೇ ಅಂತ್ಯವನ್ನು ಕಂಡಿದೆ. ಇದೇ ವರ್ಷ ಜನವರಿ ಇಪ್ಪತ್ತೇಳರಿಂದ ಆರಂಭವಾಗಿದ್ದ ಈ ಧಾರಾವಾಹಿಯು ಆರಂಭದಲ್ಲಿ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಪ್ರಸಾರವಾಗುತ್ತಿತ್ತು. ನಂತರ ಈ ಸಮಯದ ಬದಲಾವಣೆ ಆದ ಕಾರಣಕ್ಕಾಗಿ ನಿರೀಕ್ಷಿತ ಟಿ ಆರ್ ಪಿ ಈ ಧಾರಾವಾಹಿಗೆ ಬರಲಿಲ್ಲ. ವಾಹಿನಿಯ ಈ ನಿರ್ಧಾರದಿಂದ ವಧು ಧಾರಾವಾಹಿಯು ಅಂತ್ಯಗೊಂಡಿತೆಂದೇ ಹೇಳಬಹುದು. ಒಳ್ಳೆಯ ವಿಭಿನ್ನ ಕಥಾಹಂದರವನ್ನು ಹೊಂದಿದ್ದ ಮತ್ತು ಸ್ವಂತ ಕತೆ ಆಧಾರಿತ ಧಾರಾವಾಹಿಯಾಗಿದ್ದ ವಧು ಧಾರಾವಾಹಿಯಲ್ಲಿ ದೊಡ್ಡ ತಾರಾಬಳಗವೇ ಇತ್ತು. ವಿನಯ ಪ್ರಸಾದ್, ಸುಧಾ ಬೆಳವಡಿ, ರವಿ ಭಟ್, ರವಿ ಕುಮಾರ್ ಅವರು, ಅದೇ ರೀತಿಯಾಗಿ ನಾಯಕರಾಗಿ ಅಭಿಷೇಕ್ ಅವರು, ನಾಯಕಿಯಾಗಿ ದುರ್ಗಶ್ರೀ ಅವರು ಕಾಣಿಸಿಕೊಂಡಿದ್ದರು. ವಿಲನ್ ಆಗಿ ಸೋನಿ ಮುಲೇವಾ ಅವರು ಈ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿದ್ದರು. ಸಮಯದ ಬದಲಾವಣೆಯಿಂದಾಗಿ ಈ ಧಾರಾವಾಹಿಯು ಕಡಿಮೆ ಟಿ ಆರ್ ಪಿಯನ್ನು ಪಡೆದುಕೊಂಡು ಕಡಿಮೆ ಸಮಯದಲ್ಲಿಯೇ ಅಂತ್ಯವನ್ನು ಕಂಡಿತೆಂದೇ ಹೇಳಬಹುದು. ನಿಮ್ಮ ಪ್ರಕಾರ ಈ ಧಾರಾವಾಹಿಯ ಕತೆ ಚೆನ್ನಾಗಿತ್ತಾ ಅಥವಾ ಇಲ್ಲವಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.